ಸ್ನೇಹಿತರೆ, ಇದು ಮಹಾರಾಷ್ಟ್ರ ಹರಿಹರ ಫೋರ್ಟ್ ಅಂತನ, ತುಂಬ ಡೇಂಜರಸ್ ಬೆಟ್ಟ ಇದು. ಇದು ಮೊದಲನೇ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ, ಇದು ಎರಡನೇ ವಿಡಿಯೋ ಸ್ನೇಹಿತರೆ. ಫಸ್ಟ್ನೇ ವಿಡಿಯೋ ನೋಡಿಲ್ದವರು ದಯವಿಟ್ಟು ಹೋಗಿ ನೋಡ್ಕೊಬನ್ನಿ. ಆ ಬೆಟ್ಟದ ಬಗ್ಗೆ ತುಂಬಾ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಇದು ಭಾಗ ಎರಡನೇ ವಿಡಿಯೋ ಸ್ನೇಹಿತರೆ. ಎಷ್ಟು ಡೇಂಜರ್ ಆಗೈತೆ ಅಂದರೆ, ಸ್ವಲ್ಪ ಕಾಲು ಜಾರಿ ಬಿದ್ರೂ ಸ್ನೇಹಿತರೆ ಪಕ್ಕ ಯಮಲೋಕನೇ, ಆ ರೀತಿಯಲ್ಲಿದೆ. ಈ ಬೆಟ್ಟಕ್ಕೆ ಯಾವ ರೀತಿ ಬರೋದು? ಕೆಳಗಡೆಯಿಂದ ಸುಮಾರು ಒಂದು 2-3 ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ಇಲ್ಲಿಗೆ ಬರೋರು ಖಂಡಿತ ಯಾರು ಬೈಕ್ ಮಾತ್ರ ತರಕ್ಕೆ ಹೋಗ್ಬೇಡಿ, ಸ್ವಂತ ಗಾಡಿಗಳು ಮಾತ್ರ ಇಲ್ಲಿಗೆ ಯಾರೂ ತರಕ್ಕೆ ಹೋಗ್ಬೇಡಿ. ರೋಡ್ ಮಾತ್ರ ಚೆನ್ನಾಗಿಲ್ಲ, ಫುಲ್ಲು ಕಲ್ಲು ರೋಡು. ಗಾಡಿ ಏನಾನ ಪಂಚರ್ ಆಯಿತು ಅಂದರೆ ಸುಮಾರು ಒಂದು 100 ಕಿಲೋಮೀಟ್ರ್ ಸಹ ತೆಳ್ಳಬೇಕು. ಅದಕ್ಕೋಸ್ಕರ ಅಲ್ಲಿ ಬಾಡಿಗೆ ಕಾರ್ಗಳಿದ್ದಾವೆ, ಆಟೋಗಳಿದ್ದಾವೆ. ದಯವಿಟ್ಟು ಆಟೋ ಕಾರಲ್ಲಿ ಬನ್ನಿ. ನನಗೆ ಗೊತ್ತಿರಲಿಲ್ಲ, ನಾನು ಸ್ವಂತ ನನ್ನ ಬೈಕಲ್ಲೇ ಸ್ಪ್ಲೆಂಡರ್ ಗಾಡಿಗೆ ಬಂದಿದ್ದೀನಿ ಸ್ನೇಹಿತರೆ. ಯಾಕೆಂದರೆ ಮುಂಚೆನೇ ನನಗೆ ಗೊತ್ತಿದ್ದರೆ ಖಂಡಿತ ನಾನು ಬರೋಕ್ಕೆ ಹೋಗ್ತಿರ್ಲಿಲ್ಲ. ನೋಡಿ, ಇದು ಕೆಳಗಡೆ ಪಾರ್ಕಿಂಗ್ ಮಾಡಿರೋದು. ನೋಡಿ, ರೋಡ್ ಮಾತ್ರ ಸ್ನೇಹಿತರೆ ನಿಜವಾಗ್ಲೂ ಚೆನ್ನಾಗಿಲ್ಲ. ಯಾರೂ ಸ್ವಂತ ಗಾಡಿಗಳನ್ನ ಇಲ್ಲಿಗೆ ತರೋಕ್ಕೆ ಹೋಗಬೇಡಿ. ಆಟೋದಲ್ಲಿ ಇಲ್ಲ ಕಾರ್ ಬಾಡಿಗೆ ಮಾಡ್ಕೊಂಡು ಬನ್ನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಖಂಡಿತ ಈ ಜಾಗಕ್ಕೆ ಬರೋದು ತುಂಬಾ ಡೇಂಜರು ಎಲ್ಲ. ಅದಕ್ಕೆ ಆಟೋದಲ್ಲಿ ಕಾರಲ್ಲಿ ತುಂಬ ಜನ ಬರ್ತಾಯಿದ್ರು, ಬಟ್ ನನಗೂ ಗೊತ್ತಾಗಲಿಲ್ಲ, ರೋಡ್ ಸರಿಯಿಲ್ಲ. ಇವಾಗ ಗಾಡಿ ಪಾರ್ಕಿಂಗ್ ಮಾಡಿ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸುಮಾರು ಈ ಬೆಟ್ಟ ಒಂದು 2-3 ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ನೋಡಿ, ಅಲ್ಲಿ ಬೈಕು ಪಾರ್ಕಿಂಗ್ ಮಾಡಿದ್ದೀನಿ, ಮಾಡಿಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲ ಹಿಂದಿ ಹುಡುಗರೇ ಸ್ನೇಹಿತರೆ. ಇಲ್ಲಿ ಕನ್ನಡದವ್ರು ಯಾರೂ ನನಗೆ ಸಿಗಲಿಲ್ಲ ಇಲ್ಲಿ. ನೋಡಿದ್ರಲ್ಲ ಯಾವ ರೀತಿ ಸ್ಟಾರ್ಟಿಂಗು ಇದೆ ಅಂದರೆ ಸ್ನೇಹಿತರೆ, ಏನಾದರೂ ಮಳೆ ಜೋರಾಗಿ ಬಂದುಬಿಟ್ರೆ ಖಂಡಿತ ಹತ್ತಕ್ಕಾಗೋದಿಲ್ಲ, ನೆಲ ಫುಲ್ಲು ಜಾರುತ್ತೆ. ಮತ್ತು ಈ ಬೆಟ್ಟ ಹತ್ಬೇಕಾದ್ರೆ ಹುಡುಗರಂತಾರು ಒಂದು ಬರ್ಮಡ ಹಾಕ್ಕೊಂಡು ಹತ್ಬೋದು ಸ್ನೇಹಿತರೆ. ಯಾಕೆಂದರೆ ಮ್ಯಾಲ್ಗಡೆ ಹೋದರೆ ಟೈಟ್ ಜೀನ್ಸ್ ಪ್ಯಾಂಟ್ ಹಾಕಿರೋ ಹತ್ತಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಈ ಬೆಟ್ಟಕ್ಕೆ ನಾನು ಬಂದರೆ ಒಂದು ಬರ್ಮಡ ಹಾಕ್ಕೊಂಡು ಖಂಡಿತ ಬನ್ನಿ. ಇನ್ನೊಂದು ಮತ್ತು ಡ್ರೆಸ್ ಕೋಡು ಅಷ್ಟೇ ಸ್ನೇಹಿತರೆ, ತುಂಬಾ ಗಲೀಜಾಗುತ್ತೆ. ಮಾಮೂಲಿ ಹಳೆ ಬಟ್ಟೆನೇ ಹಾಕ್ಕೊಂಬನ್ನಿ. ನೋಡಿ ರೋಡ್ ಯಾವ ರೀತಿ ಇದೆ ಅಂತನ, ಫುಲ್ಲು ಕಲ್ಲುಗಳು. ಮತ್ತು ಚಿಕ್ಕ ಮಕ್ಕಳು ಮತ್ತು ವಯಸ್ಸಾದರೂ ಯಾರೂ ಇಲ್ಲಿಗೆ ಬರೋಕ್ಕಾಗೋದಿಲ್ಲ. ನೋಡಿ, ಇಲ್ಲಿ ಬೋಲ್ಟ್ ಹಾಕಿದ್ದಾರೆ ಸ್ನೇಹಿತರೆ. ಇವಾಗ ಇಲ್ಲಿಂದ ಇನ್ನೂ ಹತ್ಬೇಕು ಸ್ನೇಹಿತರೆ, ಇನ್ನೂ 1 ಕಿಲೋಮೀಟ್ರಷ್ಟು ದೂರ ಇದೆ. ನೋಡಿ, ಒಳಗಡೆ ಈ ರೀತಿಯಲ್ಲಿ ಇರುತ್ತೇವೆ ನಾವು ಬೆಟ್ಟ ಹತ್ಬೇಕಾದ್ರೆ. ರೋಡೆಲ್ಲ ನೋಡಿ ಈ ರೀತಿಯಲ್ಲಿ ಇರುತ್ತೆ ಸ್ನೇಹಿತರೆ. ನಿಮ್ಗೆ ಹಂಗೆ ತೋರಿಸ್ಕೊಂಡು ಹೋಗ್ತಾ ಇರ್ತೀನಿ, ನೋಡ್ತಾ ಇರಿ ಸ್ನೇಹಿತರೆ ಯಾವ ರೀತಿ ರೋಡ್ ಇರುತ್ತೆ ಅಂತನ. ಫುಲ್ಲು ಕಲ್ಲುಗಳೇ ಜಾಸ್ತಿ ಇರೋದು. ನೋಡಿ ಯಾವ ರೀತಿ ಇದೆ ಅಂತನ. ಮಳೆ ಬಂದ್ರಂತೂ ಖಂಡಿತ ಹತ್ತಕ್ಕಾಗೋದಿಲ್ಲ. ಮೇಲೆ ಹೋದಂಗೆ ಹೋದಂಗೆ ಈ ಥರ ಸೇಫ್ಟಿಗೆ ನೋಡಿ ಹಾಕಿರ್ತಾರೆ, ನೀವು ನೋಡ್ತಾ ಇರ್ಬೋದು. ಕೆಳಗಡೆಯಿಂದ ಇರೋದಿಲ್ಲ, ಮೇಲೆ ಹೋದಂಗೆ ಹೋದಂಗೆ ಈ ಥರ ಸೇಫ್ಟಿಗಳು ತುಂಬಾ ಹಾಕಿರ್ತಾರೆ ಸ್ನೇಹಿತರೆ. ನೋಡಿ ಯಾವ ರೀತಿಯಲ್ಲಿ ಹಾಕಿದ್ದಾರೆ ಅಂತನ.
ಮಳೆ ಬಂದ್ಬಿಟ್ರಂತೂ ಸ್ನೇಹಿತರು ಹತ್ತಕ್ಕಾಗೋದಿಲ್ಲ, ತುಂಬ ಕಾಲು ಜಾರುತ್ತೆ. ಹೊಸ್ದಾಗಿ ಏನಾದರೂ ಬಂದರು ಈ ಬೆಟ್ಟಕ್ಕೆ ಹೆಂಗೆ ಹೋಗೋದು ದಾರಿನೇ ಗೊತ್ತಾಗೋದಿಲ್ಲ. ನಾಲ್ಕೈದು ದಾರಿ ಕಾಣ್ತಾವೆ ಅವ್ರು ಹೊರಗಡೆ, ನಾವು ನೋಡ್ಕೊಂಡು ಅಲ್ಲಿ ಬೋಲ್ಟ್ ಸಹ ಹಾಕಿರ್ತಾರೆ, ಮತ್ತು ಬಣ್ಣ ಸಹ ಹೊಡೆದ್ಬಿಟ್ಟು ಮಾರ್ಕ್ ಮಾಡಿರ್ತಾರೆ. ನಾವದು ನೋಡ್ಕೊಂಡು ನಾವು ಹೋಗ್ಬೇಕು. ಮಿಸ್ ಏನೋ ನಾವು ಹೋಗ್ಬಿಟ್ರೆ ಬೇರೆ ಕಡೆ ಹೋಗ್ಬಿಡ್ತೀವಿ ನಾವು. ನೋಡಿ ಅಲ್ಲಿ ಬಣ್ಣದ ಬರ್ದಿದ್ದಾರೆ, ಗ್ರೀನ್ ಕಲರ್ ಬಣ್ಣ ಕಲ್ಲಿನ ಮೇಲೆ ಮಾರ್ಕು. ಅಲ್ಲಿ ಈ ಕಡೆ ಒಂದು ಐತೆ ಲೆಫ್ಟ್ ಸೈಡು, ನಾವು ಆ ಕಡೆ ಹೋಗ್ಬಿಟ್ರೆ ಅದು ಅಲ್ಲಿಗೆ ಹೋಗೋದಿಲ್ಲ, ಬೇರೆ ಕಡೆ ಹೋಗ್ಬಿಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಬಣ್ಣದಲ್ಲಿ ಯೆಲ್ಲೋ ಕಲರ್ ಮೇಲೆ ಬರ್ದಿದ್ದಾರೆ. ಇಲ್ಲೂ ಅಷ್ಟೇ ನೋಡಿ, ಬಣ್ಣ ಯಾವ ಕಡೆ ಮಾರ್ಕ್ ಮಾಡಿರ್ತಾರೋ ಆ ಕಡೆ ನಾವು ನೋಡ್ಕೊಂಡು ಹೋಗ್ಬೇಕು. ಮತ್ತು ಒಂದು ವೈಟ್ ಪೇಂಟಲ್ಲೂ ಬರ್ದಿದ್ದಾರೆ. ಫಸ್ಟ್ ಟೈಮ್ ನೋಡಿದಾಗ ಇದೇನು ಮೂರು ನಾಮ ಅಂದ್ಕೊಂಡೆ, ಬಟ್ ಅವಾಗಲೇ ಗೊತ್ತಾಗಿದ್ದು. ಮತ್ತು ಮೇಲ್ಗಡೆ ಹೋದಂಗೆ ಸ್ನೇಹಿತರೆ ಒಂದು 2 ಕಿಲೋಮೀಟ್ರ್ ಹೋದ್ಮೇಲೆ ಅಂಗಡಿಗಳು ಸಿಗ್ತವೆ. ತುಂಬಾ ರೇಟು ಸ್ನೇಹಿತರೆ. ಇಲ್ಲಿ ಒಂದು ಬಿಸ್ಕೆಟ್ 5 ರೂಪಾಯಿ, ಬಿಸ್ಕೆಟ್ ಬಂದು 10 ರೂಪಾಯಿ. ಖಂಡಿತ ಮಾರಲೇಬೇಕು, ಯಾಕೆಂದರೆ ಅಷ್ಟು ದೂರ ಉತ್ಕೊಂಬತ್ತಾರಲ್ಲ, ಗ್ರೇಟು ನಿಜವಾಗ್ಲೂ. ನೋಡಿ ಬೆಟ್ಟ ಎಷ್ಟು ದೂರ ಕಾಣ್ತಿದೆ ಅಂತ ಅಲ್ಲಿಗೆ ಹೋಗಬೇಕು, ಇನ್ನೂ 1 ಕಿಲೋಮೀಟ್ರ್ ಅಷ್ಟು ದೂರ ಇದೆ. ನೋಡಿ ಯಾವ ರೀತಿ ಕಾಣ್ತಿದೆ ಅಂತನ. ಇನ್ನೂ ಬನ್ನಿ ಸ್ನೇಹಿತರೆ, ಮೇಲೆ ಹೋಗೋಣ. ಮೊದಲನೇ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ದಯವಿಟ್ಟು ನೋಡ್ಕೊಬನ್ನಿ, ಗೊತ್ತಾಗುತ್ತೆ ನಿಮಗೆ. ನೋಡಿ ಇವಾಗ ಇಲ್ಲಿಂದ ಮೆಟ್ಲುಗಳು ಸ್ನೇಹಿತರೆ ಯಾವ ರೀತಿ ಇದ್ದಾವೆ ಅಂದರೆ ನೋಡಿ ಹತ್ತಕ್ಕೆ ಆಗೋದಿಲ್ಲ. ಇನ್ನು ವಯಸ್ಸಾದವರು ಚಿಕ್ಕವರು ಬಂದುಬಿಟ್ರೆ ನೋಡಿ ಇದೇನೇ ಮೇನ್, ಹತ್ತಕ್ಕೆ ಆಗೋದಿಲ್ಲ ಸ್ನೇಹಿತರೆ. ನೋಡಿ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಓಕೆ, ನೋಡ್ತಾ ಇದ್ದೀರಲ್ಲ ಈ ವಿಡಿಯೋನ, ಬನ್ನಿ ಹಾಗೆ ವಿಡಿಯೋ ನೋಡ್ಕೊಂಡು ನೋಡಿ ಮೇಲ್ಗಡೆ ಎಷ್ಟು ಎಷ್ಟು ಅಪ್ಪಿದೆ ಅಂತನ. ಇಲ್ಲೆಲ್ಲ ಚಪ್ಪಲಿ ಎಲ್ಲ ಹತ್ತಕ್ಕಾಗೋದಿಲ್ಲ, ತುಂಬ ಜನ ಚಪ್ಪಲಿ ಬಿಟ್ಬಿಟ್ಟು ಹತ್ತೋರು. ನಾನು ಸಹ ಚಪ್ಪಲಿ ಬಿಟ್ಬಿಟ್ಟು ಹಂಗೆ ಮೇಲೆ ಹತ್ಕೊಂಡು ಹೋಗ್ತಾ ಇರೋದು ಸ್ನೇಹಿತರೆ. ನೋಡಿ ಇಲ್ಲಿಗೆಲ್ಲ ನಾವು ಸ್ನೇಹಿತರೆ ಬಟ್ಟೆ ಮಾತ್ರ ನಾವು ಗಲೀಜಾಗಿರೋವೆ ಇಟ್ಕೊಂಬನ್ನಿ, ತುಂಬಾ ಗಲೀಜಾಗ್ತವೆ. ಮತ್ತು ಇಲ್ಲಿ ಮಳೆ ಗಿಳೆ ಬಂದರೆ ಖಂಡಿತ ಹತ್ತಕ್ಕಾಗೋದಿಲ್ಲ. ನೋಡಿ ಎಷ್ಟು ಡೇಂಜರಸ್ ಆಗೈತೆ ಜಾಗ ಅಂತಾನೆ. ಇಲ್ಲಲ್ಲ, ಇನ್ನೂ ಮೇಲೆ ಇದೆ ಸ್ನೇಹಿತರೆ, ಬನ್ನಿ. ನೋಡಿ ಮೇಲೆ ಹತ್ತಿದ್ದೀನಿ ಇವಾಗ. ನೋಡಿ ಹಾಗೆ ನಂದೊಂದು ಸೆಲ್ಫಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ ಯಾವ ರೀತಿ ಕಾಣ್ತಿದೆ ಅಂತನ. ಇನ್ನೂ ಬನ್ನಿ ಸ್ನೇಹಿತರೆ, ಮೇಲೆ ಇನ್ನೂ ತೋರಿಸ್ತೀನಿ, ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗಬೇಡಿ. ನೋಡಿ ಎಷ್ಟು ಆಳ ಇದೆ ಅಂತನ. ನೋಡಿ ಸ್ಲಿಪ್ಪರೆಲ್ಲ ಇಲ್ಲೇ ಬಿಟ್ಟಿದ್ದಾರೆ, ನಂದು ಸಹ ಸ್ಲಿಪ್ಪರೆಲ್ಲ ಬಿಟ್ಟಿದ್ದೀನಿ, ಯಾಕೆ ಜಾರುತ್ತೆ ಅಂತನ. ಮಳೆ ಏನಾನ ಬಂದುಬಿಟ್ರೆ ಖಂಡಿತ ಯಾರೂ ಹತ್ತೋದಿಲ್ಲ, ಎಲ್ಲ ವಾಪಸ್ ಹೋಗ್ಬಿಡ್ತೀವಿ. ಅಷ್ಟೊಂದು ಜಾರುತ್ತೆ ನೆಲ. ಅಲ್ಲಿ ಜಾರು ಬಿದ್ದುಬಿಟ್ರೆ ಅಷ್ಟೇ ಸ್ನೇಹಿತರೆ, ಪಕ್ಕ ಯಮಲೋಕನೇ. ನೋಡಿದ್ರಲ್ಲ, ಇದು ಮೇಲ್ಗಡೆ ಹತ್ತಿ ನಾವು ಹೋಗ್ತಾ ಇರೋದು. ನೋಡಿ ಯಾವ ರೀತಿಯಲ್ಲಿ ಇಲ್ಲಿ ಸಿಂಗಲ್ಲಾಗಿ ಓಡಾಡಬೇಕು, ತಲೆಗೆ ನೋಡ್ಕೊಂಡು ಹುಷಾರಾಗಿ, ಕಲ್ಲಿರುತ್ತೆ, ನಿಧಾನಕ್ಕೆ ಆಗಲಿ ನಾವು ಮೇಲೆ ಹತ್ತಬೇಕು. ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಇದೆ ಅಂತನ. ಇದು ಫುಲ್ ಮೇಲ್ಗಡೆ ಹತ್ತಿ ಬಂದಿರೋದು. ಫಸ್ಟ್ನೇ ವಿಡಿಯೋ ನೋಡ್ಕೊ ಬನ್ನಿ ಸ್ನೇಹಿತರೆ, ಇದು ಎರಡನೇ ವಿಡಿಯೋ ಇದು. ನೋಡಿ ಯಾವ ರೀತಿ ಇದೆ ಅಂತನ ನೋಡಿ.
ಫುಲ್ಲು ಕಲ್ಲುಗಳಿದ್ದಾವೆ ನೋಡಿದ್ರಲ್ಲ. ನೋಡಿ, ಖಂಡಿತ ಈ ಜಾಗಕ್ಕೆ ನಾನು ಮತ್ತೆ ಬರೋದಿಲ್ಲ. ನೀವು ಮತ್ತೆ ಯಾರು ಇಲ್ಲಿ ಬರೋಕ್ಕೆ ಆಗಲ್ಲ ಅಂಬೋರು ಖಂಡಿತ ನೋಡಿ ಈ ವಿಡಿಯೋನ. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತನ. ನೋಡಿ ಎಷ್ಟು ಕಲ್ಲುಗಳು ಸ್ಮೂತಾಗಿದ್ದಾವೆ ಸ್ನೇಹಿತರೆ. ನೀರು ಬೇರೆ ಸಿಕ್ಕಾಪಟ್ಟೆ ಜಾರದು. ಇಲ್ಲಿ ಹುಷಾರಾಗಿ ಹತ್ಬೇಕು ಸ್ನೇಹಿತರೆ, ಸಿಂಗಲ್ಲಾಗೇನೆ ಎಲ್ಲ ಜೋಡಿಯಾಗಿ ಹತ್ತಕ್ಕಾಗಲ್ಲ. ಮತ್ತು ನಾವು ಇನ್ನೊಬ್ರ ಕೈಯೆಲ್ಲ ಹಿಡ್ಕೊಂಡು ಹತ್ಬಾರ್ದು, ನಾವೇ ಸಿಂಗಲ್ಲಾಗಿ ಹತ್ಬೇಕು. ನೋಡಿ ಯಾವ ರೀತಿ ಇದೆ ಅಂತನ ನೋಡಿ, ಹತ್ಕೊಂಡು ಹೋಗ್ಬೇಕು. ಅವ್ರು ಸಿಂಗಲ್ಲಾಗಿ ಒಬ್ಬೊಬ್ಬರೇ ಬಂದಮೇಲೆ ನಾವು ಹತ್ಕೊಂಡು ಹೋಗೋದು. ನೋಡಿ ಫುಲ್ಲು ಮಳೆ ನೀರು ಅಲ್ಲಿ ಮ್ಯಾಲ್ಗಡೆ ಜೋಪು ಸ್ನೇಹಿತರೆ. ಮ್ಯಾಲ್ಗಡೆ ಹೋದಾಗ ನೋಡಿ ಇಲ್ಲಿ ಒಬ್ಬ ಹುಡುಗ ಬಿಸ್ಕೆಟು ಸೌತೆಕಾಯಿ ಎಲ್ಲ ಮಾರ್ತಾನೆ. ಒಂದು ಸೌತೆಕಾಯಿ ನಾನು ತಗೊಂಡೆ, 20 ರೂಪಾಯಿ ಸ್ನೇಹಿತರೆ. ಬೆಳಗ್ಗೆಯಿಂದ ನಾಷ್ಟ ಸಹ ಮಾಡಿರಲಿಲ್ಲ, ಆ ಸೌತೆಕಾಯಿ ತಿಂದ್ಬಿಟ್ಟೆ, ನನಗೆ ಅದೇ ನಾಷ್ಟ. ನೋಡಿದ್ರಲ್ಲ ಇಲ್ಲಿ ಮ್ಯಾಲ್ಗಡೆ ಸ್ನೇಹಿತರೆ, ಇದೇ ಲಾಸ್ಟು. ನೋಡಿ ಇಲ್ಲೆಲ್ಲ ತುಂಬಾ ರೇಟ್ ಜಾಸ್ತಿ. ಒಂದು ಸೌತೆಕಾಯಿ ನಾನೇ ತಗೊತಾ ಇದ್ದೀನಿ. ಇದು ಮ್ಯಾಲ್ಗಡೆ ಹೋಗಿ ಒಂದು ವಿಡಿಯೋ ಮಾಡ್ತಾ ಇರೋದು. ಇದೇ ಹೈಯೆಸ್ಟು ಸ್ನೇಹಿತರೆ ಆ ಬೆಟ್ಟದ ಮೇಲೆ. ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತನ. ಇಲ್ಲಿಗೆ ಮಾತ್ರ ಹುಡುಗರು ಮಾತ್ರ ಬರೋಕ್ಕಾಗೋದು, ಲೇಡೀಸ್ ಎಲ್ಲ ಜಾಗಕ್ಕೆ ಬರೋಕ್ಕಾಗಲ್ಲ. ಯಾಕೆಂದರೆ ಅಷ್ಟು ಹತ್ತೋದು ಮಾತ್ರ ತುಂಬಾ ಡೇಂಜರ್ ಇದು. ಹುಡುಗರು ಕೈ ಸಪೋರ್ಟ್ ಬೇಕೇ ಬೇಕು, ಹುಡುಗರು ಕೈ ಇಟ್ಕೊಂಡು ಮೇಲೆ ಹತ್ತೋದು. ನೋಡಿದ್ರಲ್ಲ ಸ್ನೇಹಿತರೆ, ನೋಡಿ ಮ್ಯಾಲಿಂದ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತನ. ನೋಡಿ ಲಾಸ್ಟು ಮೇಲ್ಗಡೆ ಇದು, ಮೇಲ್ಗಡೆಯಿಂದ ವೀಡಿಯೋ ಮಾಡ್ತಾ ಇರೋದು. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲೆಲ್ಲ ಫುಲ್ ಹುಡುಗರೇ ಇರೋದು. ಇಲ್ಲೇನು ಯಾವ ಗುಡಿನೂ ಇಲ್ಲ, ಯಾವ ದೇವಸ್ಥಾನನೂ ಇಲ್ಲ, ಎಲ್ಲಿ ಯಾವ ಪೂಜಾರು ಇಲ್ಲ, ಏನೂ ಇಲ್ಲ ಸ್ನೇಹಿತರೆ. ಮೇಲೆ ಹತ್ತೋದು, ಆಗ ನೋಡೋ ಮೇಲ್ಗಡೆಯಿಂದ ನೋಡೋದು, ವೀಡಿಯೋ ಮಾಡ್ಕೊಳೋದು, ಇಳಿಯೋದು ಅಷ್ಟೇ ಇಲ್ಲಿ. ನೋಡಿದ್ರಲ್ಲ, ನಂದೊಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ, ಯಾವ ರೀತಿ ಇದೆ ಅಂತ ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ. ಇಲ್ಲಿ ಖಂಡಿತ ನೀವು ಬರೋಕ್ಕಾಗ್ದಾರೆ ಈ ವಿಡಿಯೋನ ಕೊನೆ ತನಕ ನೋಡಿ. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತ ನಿಮಗೂ ಗೊತ್ತಾಗುತ್ತೆ. ನೋಡಿದ್ರಲ್ಲ, ಬನ್ನಿ ಹೋಗೋಣ ಕೆಳಗಡೆ ಇಳಿದು. ನೋಡಿ ಯಾವ ರೀತಿ ಇಳಿಬೇಕು ಅಂತನ. ನೋಡಿ ಸ್ವಲ್ಪ ಯಾರೋ ಮಿಸ್ ಆಗಿ ಬಿದ್ದುಬಿಟ್ರು ಸ್ನೇಹಿತರೆ, ಇಲ್ಲಿ ಯಮಲೋಕನೇ. ನೋಡಿ ಹುಡುಗರು ಏನು ಆಟ ಆಡ್ತಾರೆ, ಹತ್ತೋದೇ ಕಷ್ಟ, ಅಂಥದ್ರಲ್ಲಿ ಇಲ್ಲಿ ಆಟ ಬೇರೆ. ನೋಡಿ ಈ ಥರ ಹುಡುಗರು ಇರ್ತಾರೆ ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ ಇಳ್ದೋಗೋಣ. ಇಳಿಬೇಕಾ ನೋಡ್ತಾ ಇರ್ಬೇಕು ನೀವು. ನೋಡಿ ಎಷ್ಟು ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ ಇಲ್ಲಿ. ಟ್ರಾಫಿಕ್ ಜಾಮ್ ಆದರೆ 5-5 ನಿಮಿಷ ನಿಂತ್ಕೋಬೇಕು, ಆ ರೀತಿಯಲ್ಲಿ ಇರುತ್ತೆ ಮೇಲ್ಗಡೆ ಹೋದಾಗ. ನೋಡಿ ಯಾವ ರೀತಿ ಕಾಣ್ತಿದೆ ಅಂತನ. ನೋಡಿ ಸ್ನೇಹಿತರೆ, ಫುಲ್ಲು ಮಳೆ ಬಂದ್ಬಿಟ್ರಂತೂ ಖಂಡಿತ ಹತ್ತಕ್ಕಾಗೋದಿಲ್ಲ. ಅಲ್ಲೇ ಕೆಳಗಡೆಯಿಂದಲೇ ಹಂಗೆ ವಾಪಸ್ ಹೋಗ್ಬೇಕು ನಾವು. ನೋಡಿ ಒಬ್ಬೊಬ್ಬರೇ ಇಳಿಬೇಕು, ಒಬ್ಬೊಬ್ಬರೇ ಹತ್ತಬೇಕು. ಯಾವ ರೀತಿ ಕಾಣ್ತಿದೆ ಅಂತನ. ನೆಲ ಸ್ಮೂತಾಗಿದೆ. ಎಷ್ಟೋ ಜನ ಶೂನು ಹಾಕೊಂಬಂದಿರ್ತಾರೆ. ನೋಡಿ ಇಲ್ಲಿ ಯಾರು ಶೂ ಹಾಕೊಂಡು ಹೋಗ್ಬೇಡಿ, ನೆಲ ತುಂಬ ಜಾರುತ್ತೆ. ಸ್ಮೂತ್ ಶೂ ಏನಾದ್ರು ಸ್ಮೂತ್ ಇದ್ರೆ ಖಂಡಿತ ಜಾರು ಬೀಳ್ತೀವಿ. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತನ. ನಿಜವಾಗ್ಲೂ ನೋಡೋಕ್ಕೆ ಇಷ್ಟೊಂದು ಭಯ ಆಗ್ತಿದೆ ಸ್ನೇಹಿತರೆ. ಅಲ್ಲಿ ಹೋಗ್ಬಿಟ್ರೆ ಖಂಡಿತ ಹತ್ತಕ್ಕಾಗೋದಿಲ್ಲ. ಇದೇ ನಾನು ಮತ್ತೆ ಈ ಜಾಗಕ್ಕೆ ನಾನು ಬರಲ್ಲ ಸ್ನೇಹಿತರೆ, ಅಷ್ಟು ಡೇಂಜರಸ್ ಆಗೈತೆ ಈ ಜಾಗ. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತನ. ನೋಡಿ ಎಲ್ಲ ಇಳೀತಾ ಇದ್ದೀವಿ ಒಬ್ಬೊಬ್ಬರೇ ಇವಾಗ. ನೋಡಿ ಫಸ್ಟ್ನೇ ವಿಡಿಯೋ ನೋಡ್ಕೊಬನ್ನಿ. ಫಸ್ಟ್ನೇ ವಿಡಿಯೋ ನೋಡಿದ್ರೆ ಖಂಡಿತ ಎರಡನೇ ವಿಡಿಯೋ ನಿಮ್ಗೆ ಅರ್ಥ ಆಗುತ್ತೆ. ಅಲ್ಲಿ ಮೇನು ಸ್ನೇಹಿತರೆ ಅಲ್ಲೇ ಇರೋದು ಡೇಂಜರಸ್ ಜಾಗ. ನೋಡಿ ಯಾವ ರೀತಿ ಇದೆ ಅಂತನ. ನೋಡಿ ನಿಧಾನಕ್ಕೆ ಒಬ್ಬೊಬ್ಬರೇ ಇಳಿಬೇಕು. ಇಲ್ಲಿ ಚಿಕ್ಕ ಮಕ್ಕಳು ಸಹ ಕರ್ಕೊಂಬರೋಕ್ಕಾಗೋದಿಲ್ಲ.
ಇಲ್ಲಿಗೆ ಬರೋರು ಮ್ಯಾಪ್ ಹಾಕೊಂಡು ಹರಿಹರ ಫೋರ್ಟ್ ಅಂತ ಹಾಕಿದ್ರೆ ಖಂಡಿತ ಇಲ್ಲಿ ಬರ್ಬೋದು ಸ್ನೇಹಿತರೆ. ಅಂದರೆ ರೋಡ್ ಮಾತ್ರ ಚೆನ್ನಾಗಿಲ್ಲ. ಬಾಡಿಗೆ ಎಲ್ಲ ಆಟೋನ ಮಾಡ್ಕೊಂಬನ್ನಿ. ರೋಡ್ ಮಾತ್ರ ತುಂಬಾ ಖರಾಬಾಗಿದೆ ಸ್ನೇಹಿತರೆ. ನೋಡಿದ್ರಲ್ಲ ಯಾವ ರೀತಿ ಇದು ವಿಡಿಯೋ ಇದೆ ಇದೆ ಅಂತನ. ನಿಜ ನನಗೇನೆ ಭಯ ಆಗೋದು ನಿಂತ್ಕೊಂಡು ನಿಂತ್ಕೊಂಡು ವೀಡಿಯೋ ಮಾಡೋಕ್ಕೆ. ಆದರೂ ನಿಮಗೆ ತೋರಿಸ್ಬೇಕು ಅಂತ ನಾನು ಸ್ನೇಹಿತರೆ ಅಲ್ಲಲ್ಲೇ ನಿಂತ್ಕೊಂಡು ನಿಮಗೆ ವೀಡಿಯೋ ಮಾಡಿ ನಾನು ತೋರಿಸ್ತಾ ಇರೋದು. ನೋಡಿದ್ರಲ್ಲ ಈ ವಿಡಿಯೋ ಸ್ನೇಹಿತರೆ, ಯಾರೆಲ್ಲ ನೋಡ್ತಿದ್ದೀರಾ, ಈ ಕೊನೆ ತನಕ ಯಾರೆಲ್ಲ ನೋಡಿದ್ದೀರಾ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು. Thank you.